ಮೊದಲನೇದಾಗಿ ನಾನು ನನ್ನ ಗುರುಗಳು ಎಡಿಟರ್ ಕೆ ಎಂ ಪ್ರಕಾಶ್ ಅವರಿಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ. ಅವ್ರ ಮೂಲಕ ನನಗೆ ಇಂಥ ಬ್ಯೂಟಿಫುಲ್ ಟೀಮ್ ಸಿಕ್ತು. ಎಸ್ಪೆಷಲಿ ಇಂದ್ರಜಿತ್ ಸರು ನಾನು ಹೇಗೆ ಕೆಲಸ ಮಾಡಿದೀವಿ ಅಂದರೆ ಈ ಸಿನಿಮಾದಲ್ಲಿ ಅವರು ನನ್ನ ಕುತ್ತಿಗೆ ಪಟ್ಕೆ ಒಂದು ಹಿಡ್ದಿಲ್ಲ ಅಷ್ಟೇ. ಆ ಥರ ಡೈಲಿ ನೈಟ್ ಜಗಳ ಮಾಡ್ತಿದ್ವಿ, ಬೆಳಗ್ಗೆ ರಿಟರ್ನ್ ಹಾಗೆ ನಾರ್ಮಲ್ ಆಗಿ ಇರ್ತಾಯಿದ್ವಿ. ಬಟ್ ಈ ಸಿನಿಮಾ ಬಗ್ಗೆ ಏನು ಹೇಳಂಗಿಲ್ಲ ಸರ್, ಏನು ಹೇಳೋದು ಬೇಡವಾ?
ನಿಮ್ಮ ಸಂಗೀತದ ಬಗ್ಗೆ ಹೇಳಿ, ಸಾನಿಯಾ ಅವ್ರ ನಟನೆ ಬಗ್ಗೆ ಹೇಳಿ, ಸಮರ್ ಅವ್ರ ನಟನೆ ಬಗ್ಗೆ ಹೇಳಿ.
ಸರ್ ನಾನು ಅವರಿಬ್ಬರ ನಟನೆ ಬಗ್ಗೆ ಹೇಳಲ್ಲ ಸರ್, ಸಿನಿಮಾ ನೋಡಿದ್ರೆ ಅವ್ರಿಗೆ ಗೊತ್ತಾಗುತ್ತೆ ಟೂ ಹಂಡ್ರೆಡ್ ಪರ್ಸೆಂಟ್.
ಹೌದು, ಆಮೇಲೆ ನಿಮ್ಮ ನಿಮ್ಮ ಕೆಲಸದ ಬಗ್ಗೆ ಹೇಳಿ.
ಆಮೇಲೆ
ಅದ್ಭುತವಾದ ಕೆಲಸ ಮಾಡಿದ್ದೀರಾ.
ಅದು ಹಿಂಗೆ ಹಿಂಗೆ ಅವಾಗ ಕಾಲು ಎಳಿತಾರೆ, ಅದ್ಭುತವಾಗಿ ಮಾಡ್ತೀರಾ ಮಾಡ್ತೀರ
ಇಲ್ಲ ಇಲ್ಲ ಇಲ್ಲ, ನಿಜವಾಗ್ಲೂ ಅದ್ಭುತವಾದ ಕೆಲಸ ಮಾಡಿದ್ದಾರೆ. ಆಮೇಲೆ ನಾನು ಹೇಳಿದ್ನಲ್ಲ, ಇದಾದ ನಂತರ ಅವರ ಕೆಲಸ ನೋಡಿ one of the busiest music director ಆಗೇ ಆಗ್ತಾರೆ. ಅದ್ರ ಜೊತೆಗೆ ಅವರ ಮಿಸ್ಸಸ್ ಕೂಡ ಲಿರಿಕ್ಸ್ ಬರೆದಿದ್ದಾರೆ, ಅದ್ಭುತವಾಗಿ ಲಿರಿಕ್ಸ್ ಬರೆದ. ಅದನ್ನ ಹೇಳ್ಬೇಕು ನೀವು. ನಿಮ್ಮ ಮಿಸ್ಸಸ್ ಇಲ್ಲ ನಿಮ್ಮ ಮನೆಗೆ ಸೇರ್ಸಲ್ಲ ವಾಪಸ್.
ಸರ್.
ಆಮೇಲೆ ಅಲ್ಲ ಹೇಳ್ಬೇಕಾಗ್ತದೆ.
ಆ್ಯಕ್ಚುಲಿ ನಿನ್ನೆವರೆಗೂ ನಾನು ಭೈರತಿ ರಣಗಳಲ್ಲಿ ತುಂಬ ಇಂಪಾರ್ಟೆಂಟ್ ಕ್ಯಾರೆಕ್ಟರ್ ಆ್ಯಕ್ಟ್ ಮಾಡ್ತಾ ಇದ್ದೀನಿ. ಅಲ್ಲಿವರೆಗೂ ಗಡ್ಡ ಕೂದಲು ಎಲ್ಲ ಬಿಟ್ಟಿದ್ದೆ. ನಿನ್ನೆ ಕಂಪ್ಲೀಟ್ ಅದಕ್ಕೆ ತೆಗ್ಸಿ ಮನೆಗೆ ಹೋದ್ಮೇಲೆ ನನ್ನ ಹೆಂಡ್ತಿನ ಕಂಡುಹಿಡಿಲಿಲ್ಲ ನನ್ನ. ಯಾರೋ ಬಂದ್ಬಿಟ್ಟದಂತ ಬಾಗಿಲೇ ಹಾಕ್ಬಿಟ್ಲು ವಾಪಸ್ಸು. ಅದಾದಮೇಲೆ ಇಲ್ಲ ನಾನೇ ಅಂತ ಒಂದು ಎರಡು ಲೈನ್ ಆಡಿದ್ಮೇಲೆ ಬಾಗಿಲು ತೆಗ್ದಿದ್ದವಳು. ಸೊ ತುಂಬ ವಂಡರ್ಫುಲ್ ಎಕ್ಸ್ಪೀರಿಯನ್ಸ್ ಆಯಿತು ನನಗೆ ಈ ಸಿನಿಮಾದಲ್ಲಿ. ಬಜೆಟ್ ಒಂದು ಕಡೆ ಸೈಡಿಗೆ ಇಟ್ಬಿಡೋಣ ಸರ್, ಎಲ್ಲೂ ಕಾಂಪ್ರಮೈಸ್ ಆಗಲಿಲ್ಲ. ನನಗೆ ಇಂಥ ಇನ್ಸ್ಟ್ರೂಮೆಂಟ್ಸ್ ಮಿಕ್ಸ್ ಮಾಡೋಣ ಸರ್, ಲೈವ್ ಲೈವ್ ತುಂಬ ಇಂಪಾರ್ಟೆಂಟ್ ಈ ಸಿನಿಮಾಗೆ. ಇತ್ತೀಚೆಗೆ ಎಲ್ಲರೂ ಪ್ರೋಗ್ರಾಮಿಂಗ್ ಮೇಲೆ ಡಿಪೆಂಡ್ ಆಗಿ ಆಗಿರುವಂಥ ಒಂದು ಸೀಸನ್ ಇದು. ಅದರಲ್ಲಿ ಲೈವ್ಗೆ ತುಂಬ ಇಂಪಾರ್ಟೆನ್ಸ್ ಕೊಟ್ಟು, ಇಲ್ಲ ನಾವು ಇದೆಲ್ಲ ರಿಚ್ ಆಗಿ ಮಾಡೋಣ ಮ್ಯಾಥ್ಯೂಸ್ ಅಂತ ಹೇಳಿ ತುಂಬ ಆನೆಸ್ಟಾಗಿ ನಮ್ಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. Thank you so much sir.
ಇಲ್ಲ, ಈಗ ಮಾಡ್ತಾ ಇರ್ಬೇಕಾದ್ರೆ ಆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಕೇಳಿ ಇನ್ನೊಂದು ಸಿನಿಮಾ, ಇವಾಗ ದೊಡ್ಡ ಸಿನಿಮಾ ಮಾಡ್ತಾ ಇರಾಗ್ಲೇ ಅದನ್ನು ಹೇಳಿ.
ಆಮೇಲೆ thank you sir, thank you sir. But ಅದು ಗ್ರೀನ್ ಸಿಗ್ನಲ್ ಬಂದಮೇಲೆ
ಹೇಳಂಗಿಲ್ಲ, ವಿಷಯ ಹೇಳಂಗಿಲ್ಲ ಈಗ.
ರಾತ್ರಿ ಒಂದು ಗಂಟೆಲಿ ಗಿಟಾರ್ಸ್ ಮಿಕ್ಸ್ ಮಾಡ್ತಾ ಇದ್ದೆ. ಇನ್ಫ್ಯಾಕ್ಟ್ ಅನಿಲು ಇವನು ಬಂದು ಆಡ್ತಾ ಇದ್ದ ಬ್ಯಾಕ್ಗ್ರೌಂಡ್ ಸ್ಕೋರ್ಗೆ. ಮಿಕ್ಸ್ ಮಾಡಬೇಕಾದ್ರೆ ಒಂದು ಪರ್ಟಿಕ್ಯುಲರ್ ಸಿಚುವೇಶನಲ್ಲಿ ಏನೋ ಅನಿಸ್ತು, ಏನೋ ಸ್ಪಾರ್ಕ್ ಆಯಿತು. ಸರ್ಗೆ ಫೋನ್ ಹಾಕಿದೆ. ಒಂದು ಗಂಟೆಲಿ ಎತ್ತಾರೆ ಏನೋ ಡೌಟು ಅಂತ ಅನ್ಕೊಂಡೆ ಫೋನ್ ಮಾಡಿದೆ. ಫೋನ್ ತೆಗ್ದ್ಬಿಟ್ಟು ನಾನು ಹೇಳಿದ ಒಂದೇ ಮಾತು, ಸರ್ ಈ ಬಿಟ್ನ ಸಮರೇ ಆಡಲಿ ಸರ್ ಅಂತ ಹೇಳಿದೆ. ಅವರು ಅವ್ರಿಗೆ ಏನಾಯ್ತೋ ಗೊತ್ತಿಲ್ಲ, ಅವರು ಫಸ್ಟ್ ಕೇಳಿದ್ರು ಯಾಕೆ ಈ ಥರ ಅನಿಸ್ತು ಅಂತ. ಇಲ್ಲ ಸರ್, ಅದು ಸಮ್ಮರ್ ಆಡಿದ್ರೆ ಸೂಪರ್ ಆಗಿರುತ್ತೆ ಅಂತ ಅನಿಸ್ತು. ಇನ್ಫ್ಯಾಕ್ಟ್ ಸಮರ್ಜಿತ್ನ ಫಸ್ಟ್ ಟೈಮ್ ಆಡ್ಸಿದ್ದೀವಿ ಈ ಸಿನಿಮಾದಲ್ಲಿ. ಅದು ಆ, ನೀವು ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ, ಬ್ಯೂಟಿಫುಲ್ ಆಗಿ ಬಂದಿದೆ. ಆಮೇಲೆ ನನ್ನ ಮ್ಯೂಸಿಷಿಯನ್ಸ್ಗೆ, ನನ್ನ ಟೀಮಲ್ಲಿ ಯಾರ್ಯಾರು ಎಷ್ಟು ಜನ ಪ್ರೋಗ್ರಾಮರ್ಸ್ ಯಾರ್ಯಾರು ವರ್ಕ್ ಮಾಡಿದ್ದಾರೆ ಎಲ್ರಿಗೂ ಥ್ಯಾಂಕ್ಫುಲ್ ಆಗಿರ್ತೀನಿ. ಎಸ್ಪೆಷಲಿ ನನ್ನ ತುಂಬ ಸೀನಿಯರ್ ಮ್ಯೂಸಿಷಿಯನ್ಸ್ ಒಂದು ಫಿಫ್ಟೀನ್ ಟ್ವೆಂಟಿ ಇಯರ್ಸಿಂದ ನನ್ನ ಜೊತೆ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. And Samar, thank you so much. ನೀನು ಆಯಾಗಿದೆ ಸಾಂಗಿಗೆ ತುಂಬ ದೊಡ್ಡ ಫ್ಯಾನ್ ಅಂತ ನನಗೆ ಅವಾಗ ಅವಾಗ ಸರ್ ಹೇಳ್ತಾ ಇದ್ದಾರೆ. ಸೊ ತುಂಬ ಖುಷಿ ಆಯಿತು. And I know you have worked very hard and you too. ನಿಮ್ಮ ಸೀನ್ಗಳ ಮೇಲೆ ನಾವು ಬ್ಯಾಕ್ಗ್ರೌಂಡ್ ಸ್ಕೋರ್ ಕೆಲಸ ಮಾಡಬೇಕಾದ್ರೆ ನಮಗೆ ಮಾತ್ರ ಅನಿಸ್ತು ಅದು ರಿಲೀಸ್ ಆದಾಗ ಎಷ್ಟು ಇಂಪ್ಯಾಕ್ಟ್ ಕೊಡುತ್ತೆ ಅಂತ. ಅದನ್ನ ನಾನು ಇವಾಗ ಏನು ಹೇಳಲ್ಲ. And Ani has done a wonderful job. ಆಮೇಲೆ ಜೆಸ್ಸಿ ಗಿಫ್ಟ್ ಅವರು ನಾಲ್ಕು ಸಾಂಗ್ ಮಾಡಿದ್ದಾರೆ, ತುಂಬ ಬ್ಯೂಟಿಫುಲ್ ಸಾಂಗ್ಸ್ ಮಾಡಿದ್ದಾರೆ. ಇನ್ಫ್ಯಾಕ್ಟ್ ಚಂದನ್ ಕೂಡ ಒಂದು ಸಾಂಗ್ ಮಾಡಿದ್ದಾರೆ. ಆ್ಯಂಡ್ ಇವನ್ ನಾನು ಇವಾಗ ನೋಡಿದೆ ಆ್ಯಕ್ಚುಲಿ ಪ್ರೀ ಟೀಸರ್, ವಂಡರ್ಫುಲ್ ಆಗಿ ಆಡಿದ್ದೀರಾ. Thank you.